ಕಾಶಿ ಕಾಶಿ ಕಾ ಹರ್ ಕಂಕರ್ ಶಿವಶಂಕರ್ ಎನ್ನುವ ಖ್ಯಾತಿ ಗಳಿಸಿರುವ ಕಾಶಿ ಕ್ಷೇತ್ರ ಲಿಂಗಗಳ ಪುಣ್ಯಧಾಮ. ಎಲ್ಲವೂ ಅವನ ಇಚ್ಛೆಯಂತೆಯೇ ನಡೆಯುತ್ತದೆ. ನಾಶ ಮತ್ತು ಸೃಷ್ಟಿಯ ಹಿಂದಿರುವ ಶಕ್ತಿ ಶಿವನೊಬ್ಬನೇ ಆಗಿದ್ದಾನೆ. ತ್ರಿಮೂರ್ತಿಗಳಲ್ಲಿ ಮೂರನೆಯವನಾದ ಶಿವನನ್ನು ಸಾಮಾನ್ಯವಾಗಿ ಲಿಂಗ ರೂಪದಲ್ಲಿ ಪೂಜಿಸುತ್ತಾರೆ. ಶಿವ ಎಂದರೆ ಮಂಗಳಕರ, ಲಿಂಗವೆಂದರೆ ಒಂದು ಸಂಕೇತ. ಈ ಕಾರಣದಿಂದ ಲಿಂಗವೆಂದರೆ ಸೌಭಾಗ್ಯದ ಸಂಕೇತ. ಪ್ರಳಯ ಕಾಲದಲ್ಲಿ ಸೃಷ್ಟಿಯು ಪುನಃ ಪ್ರಾರಂಭವಾಗುವವರೆಗೆ ಪ್ರಧಾನ ದೇವತೆ ಶಿವನಲ್ಲಿ ಅಂದರೆ ಲಿಂಗದಲ್ಲಿ ಲೀನವಾಗಿರುತ್ತದೆ.
ವಿಶ್ವೇಶಂ ಮಾಧವಂ ಧುಂಡಿಂ ದಂಡಪಾಣಿಂ ಚ ಭೈರವಂ ವಂದೇ ಕಾಶೀಂ ಗುಹಾಂ ಗಂಗಾಂ ಭವಾನೀಂ ಮಣಿಕರ್ಣಿಕಾಂ.